ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ ವಂದೇ.
ಪೆಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರ ದಾಳಿಯನ್ನು ಖಂಡಿಸಿ ಗುರುವಾರ ಸಂಜೆ ಬೆಳಗಾವಿಯಲ್ಲಿಯ ವೈಭವನಗರದ ನಿವಾಸಿಗಳು ಕ್ಯಾಂಡಲ್ ಹಚ್ಚುವ ಮೂಲಕ ಮೃತರಾದವರಿಗೆ ಶ್ರದ್ಧಾಂಜಲಿ ಅರ್ಪಿಸಿದರು ಮತ್ತು ಪ್ರವಾಸಿಗರ ಮೇಲೆ ಉಗ್ರರ ದಾಳಿಯನ್ನು ಖಂಡಿಸಿದರು.
ನಾವು ವೈಭವನಗರ ನಿವಾಸಿಗಳು. ಏನು ಇಪ್ಪತ್ತೆರಡನೇ ತಾರೀಕು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಭಯೋತ್ಪಾದಕರು ಒಂದು ಇಪ್ಪತ್ತೆಂಟು ಜನವನ್ನು ಹತ್ಯೆ ಮಾಡಿದರು. ಅದಕ್ಕೋಸ್ಕರವಾಗಿ ಅವರಿಗೆ ಒಂದು ಶ್ರದ್ಧಾಂಜಲಿ ಅರ್ಪಿಸಬೇಕು ಮತ್ತು ಈ ಭಯೋತ್ಪಾದಕನೆಯನ್ನು ಖಂಡಿಸಬೇಕು ಅಂತ ಹೇಳಿ ಒಂದು ನಿಟ್ಟಿನಲ್ಲಿ ನಾವೆಲ್ಲ ವೈಭವನಗರ ನಿವಾಸಿಗಳು ಇವತ್ತು ಕೂಡ್ಕೊಂಡು ಒಂದು ಮೇಣಬತ್ತಿ ಮೆರವಣಿಗೆಯನ್ನು ಮಾಡಿ ಇಲ್ಲಿ ನಮ್ಮ ವೈಭವನಗರದ ಒಂದು ನಮ್ಮ ಧ್ವಜಕಟ್ಟೆ ಹತ್ರ ನಾವೆಲ್ಲ ಸೇರಿದ್ದೇವೆ. ಅಲ್ಲಿ ಅಮಾಯಕ ಜನ ಈವರೆಗೆ ಏನು ಮಾಡ್ತಾ ಇದ್ರು ಅವರು, ಈವರೆಗೆ ಆ ಮಿಲಿಟ್ರಿಯವರನ್ನ ಮತ್ತು ಪೊಲೀಸರನ್ನ ಅವರು ಗುರಿಯಾಗಿಟ್ಸ್ಕೊಂಡು ಭಯೋತ್ಪಾದಕನೆ ಮಾಡ್ತಾ ಇದ್ರು. ಅದು ಇದೇ ಮೊದಲನೇ ಸಾರಿಗೆ ಪ್ರವಾಸಿಗರನ್ನ ಏನು ಸಂತೋಷ ಒಂದು ಆಚರಿಸ್ಬೇಕಂತೇಳಿ ಹೋಗಿದ್ರು, ಅಂಥವ್ರನ್ನ ಒಂದು ಇಪ್ಪತ್ತೆಂಟು ಜನನ ಹತ್ಯೆ ಮಾಡಿದ್ರು. ಎಲ್ಲರೂ ಇದನ್ನು ಖಂಡಿಸ್ತಾ ಇದ್ದಾರೆ. ಮೋದಿಯವರು ಇಂಗ್ಲೀಷ್ನಲ್ಲೂ ಹೇಳಿದರು. ಇಂಗ್ಲೀಷ್ನಲ್ಲಿ ಹೇಳಿದ ಪರಿಣಾಮ ಜಗತ್ತಿನಾದ್ಯಂತ ಎಲ್ಲ ರಾಷ್ಟ್ರದ ಅಧ್ಯಕ್ಷರು, ಪ್ರಮುಖರು ಎಲ್ಲ ಇದನ್ನು ಖಂಡಿಸಿ ಭಾರತಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇದನ್ನ ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಸಹ ಬಹಳ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಸಿಂಧೂ ನದಿ ನೀರಿನ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಏನು ನಾವು ಹಂಚಿಕೆ ಮಾಡ್ತಾ ಇದ್ವಿ, ಅದನ್ನು ನಿಲ್ಲಿಸಿದ್ದಾರೆ ಈಗ. ಮತ್ತು ಪಾಕಿಸ್ತಾನದ ರಾಯಭಾರಿ ಕಚೇರಿಯ ಸಿಬ್ಬಂದಿಯನ್ನ ಮೇ ಒಂದನೇ ತಾರೀಕಿನೊಳಗಾಗಿ ನೀವು ವಾಪಸ್ ಹೋಗ್ಬೇಕಂತ ಹೇಳಿದ್ದಾರೆ. ಆಮೇಲೆ ವೀಸಾ ಮೇಲೆ ಏನು ಪಾಕಿಸ್ತಾನ ಜನ ಬಂದಿದ್ರು, ಅವರು ನಲವತ್ತೆಂಟು ಗಂಟೆಯಲ್ಲಿ ನಮ್ಮ ದೇಶವನ್ನು ತೊರೆದು ಹೋಗಬೇಕು ಅಂತ ಹೇಳಿ ಒಂದು ನಿರ್ಧಾರವನ್ನು, ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. ಇಂಥ ನಿರ್ಧಾರವನ್ನು ತೆಗೆದುಕೊಂಡ ಪಾಪ ಹೆಣ್ಮಗಳು ಹತ್ಕೊಂತ ಹೇಳಿದ್ಲು, ನಮ್ಮ ಗಂಡನ್ನ ತಲಿಗಿಟ್ಟು ಕೊಂದ್ರವರು, ನೀವು ಅವ್ರನ್ನ ತಲಿಗಿಟ್ಟು ಕೊಲ್ರಿ, ಇದನ್ನ ನಿಲ್ಲಿಸ್ರಿ, ನನ್ನೂ ಕೊಲ್ರಿ ಅಂತ ಹೇಳಿದ್ಲ ಹೆಣ್ಮಗಳು. ಅವಾಗ ಅವ್ರನ್ನೇಂದ್ರು, ಅವ್ರೇನಂದ್ರು, ನೀವು ಹೋಗಿ ಮೋದಿಗೆ ಹೇಳ್ರಿ ಅಂತಂದ್ರು. ಇದೆಲ್ಲ ಪೂರ್ವ ನಿರ್ಧಾರಿತ, ಇದು ಒಂದು ಸಂಚನ್ನ ಮಾಡಿಕೊಂಡು ಪೂರ್ವ ನಿರ್ಧಾರಿತವಾಗಿ ಬಂದು ಇಲ್ಲಿ ಹತ್ಯೆಯನ್ನು ಗೈದಾರೆ. ನಾವೆಲ್ಲರೂ ಸೇರಿ ಅದಕ್ಕೆ ಧಿಕ್ಕಾರವನ್ನು ಸೂಚಿಸ್ತೇವೆ. ಇಂಥವು ಮರುಕಳಿಸಬಾರದು. ಎಲ್ಲರೂ ಒಗ್ಗಟ್ಟಿನಲ್ಲಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ ವಂದೇ.
ಇಲ್ಲಿಯವರೆಗೆ ನಮ್ಮ ಮೋಹನಣ್ಣ ಎಲ್ಲ ಸವಿಸ್ತಾರವಾಗಿ ಹೇಳಿದ್ದಾರೆ. ಈ ಭಯೋತ್ಪಾದಕರಿಗೆ ನಾವೆಲ್ಲರೂ ವೈಭವನಗರದ ಬಳಗದವರು ಕೂಡಿ ಧಿಕ್ಕಾರ ಮಾಡಿದ್ದೇವೆ. ಹಾಗೆ ಪ್ರಾಣವನ್ನು ಕಳೆದುಕೊಂಡ ಅಮಾಯಕ ಜೀವಗಳಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಲು ನಾವೆಲ್ಲರ ಕೂಡಿದ್ದಾರೆ. ಇದಕ್ಕೆಲ್ಲ ಸರ್ಕಾರ ಮಾಡ್ತಿದ್ದಾರೆ. ಅದು ನಾವು ಕೂಡ ಕೈ ಜೋಡಿಸಿ ಇದನ್ನು ಒಗ್ಗಟ್ಟಿನಿಂದ ಧಿಕ್ಕಾರ ಮಾಡಲು ಸಜ್ಜರಾಗಿದ್ದೇವೆ.
ವೈಭವನಗರದ ಎಲ್ಲ ರಹವಾಸಿಗಳು ಇವತ್ತು ಇವತ್ತು ನಾವೆಲ್ಲ ಸೇರಿದ್ದು ಪಹಲ್ಗಾಮ್ದಲ್ಲಿ ಆದಂಥ ಒಂದು ಹೀನಾಯದ ಕೃತ್ಯವನ್ನು ಮಾಡಿದಂಥ ಭಯೋತ ಭಯ ಭಯೋತ್ಪಾದಕರ ವಿರುದ್ಧ ನಾವು ಇವತ್ತು ಸೇರಿ ಖಂಡನೆ ಮಾಡ್ತಾ ಇದ್ದೀವಿ. ಈ ರೀತಿ ಆಗ್ತಾ ಇದ್ದಂಥದ್ದು ಇದು ಒಂದೇ ಸಲ ಅಲ್ಲ, ಇದು ಮೊದಲಿಗೇನೂ ಆಗಿದೆ. ಆರ್ಮಿ ಅವ್ರದ್ದು ಬಸ್ ಎಲ್ಲ ಉಡಾಯಿಸಿದ್ರು. ಈಗ ಬಂದಂಥ ಪ್ರವಾಸಿಗರ ಮೇಲೆ ಅವರು ಇದನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಎಲ್ಲರೂ ಸೇರಿ ಇವತ್ತು ಅವರಿಗೆ ಶ್ರದ್ಧಾಂಜಲಿ ಅರ್ಪಿತ ಮಾಡ್ತಾ ಇದ್ದೀವಿ.